ನಮಸ್ಕಾರ ಸ್ನೇಹಿತರೆ, ಈ ಥರದ್ದೊಂದು ರೆಸಿಪಿ ಮಾಡ್ಕೊಂಡು ತಿಂದರೆ ಮನೆಯಲ್ಲಿ ಎಲ್ಲರಿಗೂ ಆರೋಗ್ಯಕರವಾದ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಇದು ಯಾವುದು ರೆಸಿಪಿ ಅಂತ ನೋಡ್ಕೊಂಬರೋಣ. ತುಂಬ ಈಸಿಯಾಗಿ ತುಂಬ ಹೆಲ್ದಿ ಕೂಡ, ಚಿಕ್ಕ ಮಕ್ಕಳಿಗಂತೂ ಹೇಳಿ ಮಾಡಿಸಿದ ರೆಸಿಪಿ ಅಂತಲೇ ಹೇಳ್ಬೋದು. ಬನ್ನಿ, ಇದು ಕಡಲೆಬೇಳೆ ಹಿಟ್ಟು ತೊಗೊಂಡಿದ್ದೀನಿ ಒಂದು ಸ್ವಲ್ಪ, 2 ವೀಳ್ಯದೆಲೆನ ತೊಗೊಂಡಿದ್ದೀನಿ, ನೋಡ್ತಿರ್ಬೋದು. 2 ವೀಳ್ಯದೆಲೆ, ಒಂದು ಸ್ವಲ್ಪ ನಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಕಡಲೆಬೇಳೆ ಹಿಟ್ಟು ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಡುಗೆ ಸೋಡಾ ಮತ್ತು ಕೈಲಿಂದ ಉಜ್ಜಿರುವಂಥ ಅಜ್ವಾನದ ಕಾಳು. ಕೈಲಿಂದ ತಿಕ್ಕೋದ್ರಿಂದ ಘಮ ಬರುತ್ತೆ, ತುಂಬ ಟೇಸ್ಟಿಯಾಗುತ್ತೆ ಮತ್ತು ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ಕೈಲಿಂದ ಉಜ್ಜಿರುವಂಥ ಅಜ್ವಾನದ ಕಾಳು ಅಂದರೆ ಇವಾಗ ಅದಷ್ಟನ್ನು ಹಾಕಿಬಿಟ್ಟು ನಾನಿಲ್ಲಿ ಅದಕ್ಕೂ ಮುಂಚೆ ಆಯಿಲ್ ಕಾಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಎಷ್ಟು ಬೇಕಾಗೋದು ಅಷ್ಟು ಆಯಿಲನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಇದಷ್ಟಕ್ಕೂ ನನಗೆ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಕಲಿಸ್ತಾ ಇದ್ದೀನಿ. ಇದು ನಿಮಗೇನಾದ್ರೂ ದೊಡ್ಡವ್ರು ತಿಂತಾ ಇದ್ದಾರೆ ಅಂದರೆ ಸ್ವಲ್ಪ ಹಚ್ಚ ಖಾರ ಪುಡಿದು ಹಾಕ್ಕೊಂಡ್ರೆ ನಡೆಯುತ್ತೆ. ಬಟ್ ನಾನಿಲ್ಲಿ ಚಿಕ್ಕ ಮಕ್ಕಳಿಗೆ ಮಾಡೋದ್ರಿಂದ ಯಾವುದೇ ರೀತಿ ಖಾರನ ಹಾಕ್ತಾಯಿಲ್ಲ. ಓನ್ಲಿ ವೀಳ್ಯದೆಲೆನ ಒಂದು ಬಜ್ಜಿನ ಹಾಕ್ತಾ ಇರೋದು ಸ್ನೇಹಿತರೆ. ಸ್ವಲ್ಪ ಲೈಟಾಗಿ ಹಚ್ಚ ಖಾರದ ಪುಡಿ ಹಾಕ್ಕೊಂಡ್ರು ಕೂಡ ತುಂಬ ರುಚಿಯಾಗುತ್ತೆ. ಇಲ್ಲಿ ನಾನು ಮಕ್ಕಳಿಗೋಸ್ಕರ ಮಾಡೋದ್ರಿಂದ ಯಾವುದೇ ರೀತಿ ಖಾರನ ಹಾಕ್ತಾಯಿಲ್ಲ. ಈ ರೀತಿ ಗಂಟಿಲ್ದೇ ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಈ ರೀತಿ ಈ ಒಂದು ಹದಕ್ಕೆ ಇರಬೇಕು, ತುಂಬ ಗಟ್ಟಿ ಇರಬಾರ್ದು, ತುಂಬ ತೆಳು ಇರಬಾರ್ದು. ಈ ಒಂದು ತೆಳ್ಳಗೆ ಇದ್ದರೆ ಆರಾಮಾಗಿ ನಮಗೆ ವೀಳ್ಯದೆಲೆ ಬಜೆ ತುಂಬ ರುಚಿಯಾಗಿ ಬರುತ್ತೆ ಮತ್ತು ಉಬ್ಕೊಂಡು ಬರುತ್ತೆ. ಇಲ್ಲಿ ನಾನು ಎರಡೇ ಎರಡು ವೀಳ್ಯದೆಲೆ ತೊಗೊಂಡಿದ್ದೀನಿ, ನನಗೆ ಸಾಕಾಗುತ್ತೆ ಎರಡೇ ಎರಡು ವೀಳ್ಯದೆಲೆ. ನಿಮಗೆ ಏನಾದರೂ ಇನ್ನೂ ಜಾಸ್ತಿ ಬೇಕು ಅಂದರೆ ಹಿಟ್ಟು ಕೂಡ ಜಾಸ್ತಿ ಮಾಡ್ಕೋಬೇಕು ಮತ್ತು ವೀಳ್ಯದೆಲೆ ಕೂಡ ನೀವು ಜಾಸ್ತಿನೇ ತೊಗೋಬೇಕಾಗುತ್ತೆ. ನನಗೆ ಇಲ್ಲಿ ವೀಳ್ಯದೆಲೆ ತೊಗೊಂಡಿದ್ದೀನಲ್ವ, ಅದನ್ನು ಇಲ್ಲಿ ಅರ್ಧ ಭಾಗ ಮಾಡಿ, ಅಂದರೆ ಟೋಟಲಾಗಿ 4 ಭಾಗ ಮಾಡ್ತಾಯಿದ್ದೀನಿ. ಈ ರೀತಿ ಮಿಡ್ಲ್ ಕರೆಕ್ಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಈ ಒಂದು ಸೈಜಲ್ಲಿ ನಾನಿಲ್ಲಿ ವೀಳ್ಯದೆಲೆ ಬಜ್ಜಿನ ಮಾಡ್ತಾಯಿರೋದು. ಈ ತುಂಬನ್ನು ಕಿತ್ತು ಹಾಕೋದು. ಈ ರೀತಿ ಎರಡೂ ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ, ಎರಡು ಸಮ ಸಮಾನ. ಈ ರೀತಿ ಕಟ್ ಮಾಡ್ಕೊಳೋದ್ರಿಂದ ಮಕ್ಕಳಿಗೆ ಕೂಡ ತುಂಬ ಇಷ್ಟ ಆಗುತ್ತೆ. ಅದು ಒಂಥರ ಏನೋ ಒಂಥರ ಡ್ರಾಯಿಂಗಲ್ಲೂ ಆಕಾರ ರೀತಿ ಕಾಣಿಸುತ್ತೆ ಹುಡ್ರಿಗೆ, ಮಕ್ಕಳಿಗೆ ತಿನ್ನಲಿಕ್ಕೆ ಅಂತಂದ್ಬಿಟ್ಟು ಆ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ. ಇವಾಗ ಎರಡೂ ಈ ರೀತಿ ಕಟ್ ಮಾಡಿಕೊಂಡು ಬಜ್ಜಿನ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಇದು ಬಂದು ನಾನು ಜವಾರಿ ಎಲೆ ತೊಗೊಂಡಿದ್ದೀನಿ. ಅಂಬಾಡಿ ಎಲೆ ಕೂಡ ಬರುತ್ತೆ, ಅದು ಅಷ್ಟೊಂದು ಒಳ್ಳೆಯದಲ್ಲ. ಅದು ಅಂದರೆ ಖಾರ ಇರೋದಿಲ್ಲ ಎಲೆ ಬಂದು. ಇದು ಜವಾರಿ ಎಲೆ ಬಂದ್ಬಿಟ್ಟು ಖಾರ ಇರುತ್ತೆ, ಬಜ್ಜಿ ಕೂಡ ತುಂಬ ಸ್ಟ್ರಾಂಗ್ ಆಗುತ್ತೆ. ಮತ್ತು ಜೊತೆಗೆ ಮಕ್ಕಳಿಗೆ ಕೂಡ ನೆಗಡಿ, ಕೆಮ್ಮು, ಶೀತ ಏನಾದರೂ ಆಗಿತ್ತು ಅಂತಂದರೆ ಈ ಒಂದು ಬಜ್ಜಿನ, ಈ ಒಂದು ರೆಸಿಪಿನ ಮಕ್ಕಳಿಗೆ ಮಾಡಿಕೊಡೋದ್ರಿಂದ ಶೀತ, ಕೆಮ್ಮು ಎಲ್ಲ ಕಂಟ್ರೋಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ಕಡಲೆಬೇಳೆ ಹಿಟ್ಟನ್ನು ಕಲಿಸ್ಕೊಂಡಿದ್ದೀವಲ್ವ, ಅದನ್ನು ಈ ರೀತಿ ಡಿಪ್ ಮಾಡಿಬಿಟ್ಟು ಇವಾಗ ಎಣ್ಣೆಯಲ್ಲಿ ಹಾಕ್ತಾ ಇರೋದು. ನೋಡ್ತಾ ಇರ್ಬೋದು ಯಾವ ರೀತಿ ಉಬ್ತಾ ಇದೆ ಅಂತಂದ್ಬಿಟ್ಟು. ತುಂಬ ಚೆನ್ನಾಗಿ ಉಬ್ಕೊಂಡು ಬರ್ತಾ ಇದೆ ಸ್ನೇಹಿತರೆ. ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಮಕ್ಕಳಿಗೆ ಕೂಡ ತುಂಬ ಇಷ್ಟ ಆಗುತ್ತೆ. ಅಂದರೆ ಲೈಟಾಗಿ ಖಾರ ಇರುತ್ತೆ ಅಲ್ವ ಎಲೆ ಬಂದು, ಅದಕ್ಕೋಸ್ಕರ ಇಷ್ಟಪಟ್ಟು ತಿಂತಾರೆ. ಸ್ನೇಹಿತರೆ, ಈ ಒಂದು ರೆಸಿಪಿ ಯಾರಿಗೆಲ್ಲ ಇಷ್ಟ ಆಯಿತು ಹಂಗೆ ನಿಮ್ಮ ಮಕ್ಕಳಿಗೆ ಕೂಡ ನೀವು ಮಾಡಿಕೊಡ್ಬಹುದು. ಜೊತೆಗೆ ನನ್ನ ಒಂದು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸ್ ಕೂಡ ನೋಟಿಫಿಕೇಷನ್ ಬರುತ್ತೆ. ಆವಾಗ ಈ ಥರದ ಒಂದು ರೆಸಿಪಿಗಳನ್ನು ನೀವು ಕೂಡ ಮನೆಯಲ್ಲೇ ಮಾಡಿಕೊಂಡು ಮಕ್ಕಳಿಗೆ ಆಗಿರ್ಬೋದು, ದೊಡ್ಡವ್ರಿಗೆ ಆಗಿರ್ಬೋದು, ಇಡೀ ನಿಮ್ಮ ಫ್ಯಾಮಿಲಿ ಕೂಡ ಮಾಡಿಕೊಡ್ಬಹುದು ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಈ ರೀತಿ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ವಿಳ್ಯದೆಲೆ ಬಜೆ ಬಂದಿದೆ. ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಪ್ಲೀಸ್. ಇವಾಗ ಇನ್ನೂ ಮಿಕ್ಕಿರುವಂಥ ಒಂದು ಬಜ್ಜಿ ಏನಿದೆ ಅಲ್ವಾ, ಅದನ್ನು ಕೂಡ ಕ್ಲೀನಾಗಿ ಹಾಕಿಬಿಟ್ಟು ನಿಮಗೆ ತೋರಿಸ್ತೀನಿ ಸ್ನೇಹಿತರೆ.